ಒಂದು ಮೂಲೆಯಲ್ಲಿ ಕಟ್ಕೊಂಡು ಬಂದ್ಬಿಡ್ತೀನಿ ಅಂತಿದ್ದೀನಿ. ಪೂರ್ಣಿಮಾ, ಏನು ಪೂರ್ಣಿಮಾ? ಅಣ್ಣ, ಎಷ್ಟು ವರ್ಷ ಆಯಿತು ಮನೆ ಕಟ್ಟಿ? ಐವತ್ತೆರಡು ವರ್ಷ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಐವತ್ತೆರಡು ವರ್ಷದ್ದು ತೊಟ್ಟಿ ಮನೆ ಹೇಗಿದೆ ಏನು ಅಂತ ತೋರಿಸ್ತೀನಿ. ಎಲ್ಲರೂ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟು, ದೊಡ್ಡ ದೊಡ್ಡ ಮನೆನ ಹೋಮ್ ಟೂರ್ ಹೋಮ್ ಟೂರು ಅಂತಾರಲ್ಲ, ನಾನೊಂದು ಹಳ್ಳಿ ಮನೆ ಐವತ್ತೆರಡು ವರ್ಷದ್ದು, ಅವಾಗ ಕಟ್ಟಿದಾಗ ಎಷ್ಟಿತ್ತು ರೇಟು, ಇವಾಗ ಎಷ್ಟು ಏನು ಅಂತ ನಾನು ಪ್ರತಿಯೊಂದು ಅವ್ರ ಹತ್ರನೇ, ಮನೆ ಓನರ್ ಹತ್ರನೇ ಮಾತಾಡಿಸ್ತೀನಿ. ಬನ್ನಿ, ಇವಾಗ ನನ್ನ ಜೊತೆ ಒಳಗೋಗೋಣ ಬನ್ನಿ.
ರಾಗಿ ರಾಗಿ ಮೂಟೆಗಳು, ರಾಗಿ ಬೆಳೀತಾರೆ. ರಾಗಿ ಮೂಟೆ ಹೀಗೆ ಬಂದರೆ ಇಲ್ಲೊಂದು ಬಚ್ಚಲಿದೆ, ಅಂಡೆ ಒಲೆ ಇದೆ, ತೊಟ್ಟಿ ಇದೆ, ಬಚ್ಚಲು ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಮೇಲೆ ತೋರಿಸ್ತೀನಿ ನೋಡಿ, ಹೆಂಚಿನ ಮನೆ. ಈಗ ಬಂದರೆ ಇದು ಇಲ್ಲಿ ತೊಟ್ಟಿ ಮನೆ ಅಂತ ಅಂದರೆ ಇದು ಮಳೆ ಬಂದರೆ ಇಲ್ಲಿಂದ ನೀರು ಬೀಳುತ್ತೆ ನೋಡಿ, ಮೇಲೆ ಆಕಾಶ ಕಾಣಿಸುತ್ತೆ. ಇಲ್ಲಿ ಕೂತ್ಕೊಂಡು ಬೆಳ್ದಿಂಗ್ಳು ಊಟದಲ್ಲಿ ಬೆಳ್ದಿಂಗ್ಳು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲೊಂದು ಕಂದ ಮಲಗಿದೆ. ಇದು ಇಲ್ಲಿ ದೇವ್ರು ಇಟ್ಕೊಂಡಿದ್ದಾರೆ. ಹಾಂ, ಹೋಗ್ತೀನಿ. ಇದೊಂದು ರೂಮು, ರೂಮ್ ಇದು. ಅಂದರೆ ಈ ಮನೇಲಿ ಗಂಡ ಹೆಂಡತಿ ಒಂದು ಪುಟ್ಟ ಮಗು ಅಷ್ಟೇ ಇರೋದು. ಇವ್ರ ಮಕ್ಕಳೆಲ್ಲ ಬೆಂಗಳೂರಲ್ಲಿದ್ದಾರೆ. ಈಗ ಬಂದರೆ ಇಲ್ಲೊಂದು ರೂಮು. ನಂದು ಯೂಟ್ಯೂಬ್ ಬ್ಯಾಗು, ಮೇಲೆ ಫುಲ್ ಅಟ್ಟ,
ರೇಷ್ಮೆ ಮೇಯ್ಸೋದು ಮೇಜು ಅಂತಾರೆ.
ರೇಷ್ಮೆ ಹಾಂ ಮೇಜ,
ಮೇಜ ಮೇಜ
ಹಾಂ ಮೇಜ ಏನು ಪೂರ್ಣಿಮಾ?
ಮೇಜ ಮೇಜ ಹಾಂ, ರೇಷ್ಮೆ ಹುಳ ಮೇಯ್ಸೋದು.
ಮೇಜನಾ? ರೇಷ್ಮೆ ಹುಳ ಮೇಯಿಸೋದು ಮೇಜ ಅಂತೆ. ನಾನು ನೋಡಿಲ್ಲ. ಒಂದ್ಸರಿ ಇದವರು ಮೇಯ್ಸ್ ರೇಷ್ಮೆ ಗೂಡು ಕಟ್ತೀವಿ ಅಂದಾಗ ಬಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಂಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ. ನಾವು ರೇಷ್ಮೆ ಸೀರೆ ಉಡ್ತೀವಲ್ಲ, ಅದು ರೇಷ್ಮೆ ನೇಯೋದು ಮೇಜ ಅಂತೆ. ಎರಡಿದೆ ನೋಡಿ ದೊಡ್ಡ ದೊಡ್ಡದು.
ಇಲ್ಲೊಂದು ಪುಟ್ಟ ಒರಳ್ಕಲ್ಲಿದೆ. ಇಲ್ಲಿ ಸ್ಟವ್ ಇಟ್ಕೊಂಡಿದ್ದಾರೆ. ಫ್ರಿಜ್ಜು, ವಾಷಿಂಗ್ ಮಿಷಿನು ಏನೂ ಇಲ್ಲ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನೆನ್ನೆ ಈ ಮನೆಯಿಂದನೇ ಒಂದು ನೂರೈವತ್ತು ಇನ್ನೂರು ಜನ ಹೊರಟರು ದೇವಸ್ಥಾನಕ್ಕೆ. ಆದರೂ ಅಷ್ಟು ಕ್ಲೀನಾಗಿದೆ ನೋಡಿ. ಅವರು ಪಾತ್ರೆ ತೊಳಿತಾ ಇದ್ದಾರೆ. ಇಲ್ಲಿ ಒಂದು ತೊಟ್ಟಿ ಇದೆ, ಇಲ್ಲೇ ನೀರು ಬರುತ್ತೆ. ಇಲ್ಲಿ ಮಗುಗೊಂದು ಜೋಳಿ ಕಟ್ ಜೋಳಿ ಕಟ್ಕೊಂಡಿದ್ದಾರೆ. ಇಷ್ಟ ಆಯಿತು. ಇದು ಹಿತ್ಲು ಬಾಗಿಲು ನೋಡಿ. ಎರಡು ಮೇಕೆ ಇದೆ. ಇಲ್ಲೊಂದು ವಾಶ್ರೂಮ್ ಇದೆ. ಈಗ ಬಂದರೆ ಮೊಟ್ಟೆ ಕಾವುಗಿಟ್ಟಿದ್ದಾರೆ, ಮೊಟ್ಟೆ ಕಾವುಗಿಟ್ಟಿದ್ದಾರಂತೆ ನೋಡಿ. ಹೀಗೆ ಬಂದರೆ ಈಗ ಬಂದರೆ ಈಗ ಬಂದರೆ ಇಲ್ಲಿ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಬಟ್ಟೆ ಒಣಗಾಕಕ್ಕೆ ಜಾಗ ಮಾಡ್ಕೊಂಡಿದ್ದಾರೆ. ಫುಲ್ಲು ಏನು ಅವ್ರಿಗೆ ತರಕಾರಿ ಬೇಕು ಅದನ್ನು ಅವ್ರು ಬೆಳ್ಕೊಳ್ತಾರಂತೆ, ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲೊಂದು ಹಸು ಕಟ್ಕೊಂಡಿದ್ದಾರೆ. ಹಸು ಹಾಲು ಕರ್ದು ಇವ್ರ ಮನೆಗೆ ಹಾಲು ಉಪಯೋಗಿಸ್ಕೊಳ್ತಾರೆ. ಈಗ ಬಂದರೆ ಇಲ್ಲಿ ತರಕಾರಿಗಳೆಲ್ಲ ಬೆಳೀತಾರೆ. ಅದು ಬಟರ್ ಫ್ರೂಟದ ಮರ, ಅದು ಈಗ ಚಿಕ್ಕ ಗಿಡ ಇದೆ ನೋಡಿ. ಇಲ್ಲೊಂದು ತೊಟ್ಟಿ ಇದೆ, ಗಿಡಗಳಿಗೆ ನೀರು ಹಾಕೋಕ್ಕೆ, ಬಟ್ಟೆ ಒಗೆಯೋಕ್ಕೆ ಇಲ್ಲೇ ಮಾಡ್ಕೊಂಡಿದ್ದಾರೆ. ಇದು ನಿಂಬೆಹಣ್ಣಿಂದು ಎರಡು ಗಿಡ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ಲು ನೋಡಿ. ಇಷ್ಟು ಈಗ ಬಂದರೆ ಮತ್ತೆ ನಾವು ಹೀಗೆ ಮನೆ ಒಳಗೆ ಹೋಗ್ತೀವಿ ನೋಡಿ. ಈಗ ಬಂದರೆ ಮನೆ ಒಳಗೆ ಇದೆಲ್ಲ ರೇಷ್ಮೆ ಗೂಡು ಮಾಡೋದಕ್ಕೆ ಕಟ್ಟೋದಕ್ಕೆ. ನನಗದ್ರ ಬಗ್ಗೆ ಐಡಿಯಾ ಇಲ್ಲ. ನೆಕ್ಸ್ಟ್ ಇವರು ಮಾಡ್ತಾರೆ ಅಂದಾಗ ನಾನು ಒಂದು ವಿಡಿಯೋ ಮಾಡ್ತೀನಿ ಇದ್ರದ್ದು. ನೋಡಿ, ಈ ರೋಡಲ್ಲಿರೋ ಅಷ್ಟು ತೊಟ್ಟಿ ಮನೆ ಅಂತೆ, ಎಲ್ಲೋ ಒಂದೊಂದಿಲ್ಲ, ಇನ್ನೆಲ್ಲ ತೊಟ್ಟಿ ಮನೆಗಳೇ ಇರೋದು ಅಂತೆ. ನೋಡಿ, ಇಲ್ಲಿಂದನೇ ಕಾಣಿಸುತ್ತೆ. ನೋಡಿ, ಇಲ್ಲೊಂದು ರೂಮ್ ಇರ್ಬೇಕನ್ಸುತ್ತೆ, ಬೀಗ ಹಾಕಿದ್ದಾರೆ. ಪೂರ್ಣಿಮಾ, ಈ ರೂಮ್ ರೂಮ ಇದು ಅಣ್ಣ, ರೂಮ ಇದು?
ರೂಮು
ಹ್ಞೂ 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 ಇಷ್ಟು ಇದಿಷ್ಟು hometour. ಮ ಈ ಮನೆ ಓನರ್ ಇವರು.
ಹಾಂ,
ಅಣ್ಣ, ಎಷ್ಟು ವರ್ಷ ಆಯಿತು ಮನೆ ಕಟ್ಟಿ?
ಐವತ್ತೆರಡು ವರ್ಷ ಆಯ್ತು.
ಐವತ್ತೆರಡು ವರ್ಷ.
ಐವತ್ತೆರಡು ವರ್ಷ.
ಆವಾಗ ಕಟ್ಟೋದಕ್ಕೆ ಎಷ್ಟು ದುಡ್ಡಾಯ್ತು, ಖರ್ಚಾಯಿತು? ನೀವು ಎಂಟು ಸಾವಿರ.
ಎಂಟು ಸಾವಿರ ಎಂಟು ಸಾವಿರ. ಈಗ ಇವಾಗ ಒಂದು ನಾಲ್ಕು ವರ್ಷದಲ್ಲಿ ಗಾರೆ ಮಾಡಿಸೋದಕ್ಕೆ ಒಂದು ಮೂರು ಲಕ್ಷ ಆಗಿದೆ.
ಹಾಂ, ಗಾರೆ ಮಾಡ್ಸೋಕ್ಕೆ ಮೂರು ಲಕ್ಷ ಆಗಿತ್ತು ಆವಾಗ.
ಹಾಂ ಹಾಂ, ಫುಲ್ ಮನೆ ಕಟ್ಟಾಗ ಎಂಟು ಸಾವಿರ.
ಫುಲ್ ಮನೆ ಕಟ್ಟೋಕ್ಕೆ ಅಂದರೆ ನೀವೆಲ್ಲ ಮೆಟೀರಿಯಲ್ ತಂದುಕೊಟ್ಟು ಎಂಟು ಸಾವಿರ ಎಲ್ಲ ಅವ್ರದ್ದೇನೆ.
ಇಲ್ಲ ಇಲ್ಲ, ಅಲ್ಲ ಅವ್ರದ್ದೇ, ಎಲ್ಲ ಅವ್ರದ್ದೇ.
ಇಷ್ಟು ದೊಡ್ಡ ಮನೆಗೆ ಎಂಟು ಸಾವಿರ ತೊಗೊಂಡಿದ್ರು ಐವತ್ತೆರಡು ವರ್ಷದಲ್ಲಿ.
ಹಾಂ ಹಾಂ, ಎಂಟು ಸಾವಿರ, ಐವತ್ತೆರಡು.
ಆಮೇಲೆ ಏನು ಮೇಲೆ ಹೆಂಚೆಲ್ಲ ಏನೂ ನೀವು ಚೇ ಅಲ್ಲ ಚೇಂಜ್ ಮಾಡಿಸಿಲ್ಲ ಆಮೇಲೆ?
ಎಲ್ಲ ಅವ್ರದ್ದೇ. ಇಲ್ಲ ಇಲ್ಲ ಇಲ್ಲ, ಮಾಡ್ಸಿಲ್ಲ.
ಐವತ್ತೆರಡು ವರ್ಷದಿಂದ ಹೀಗೆ ಇದೆ.
ಹಾಂ, ಹಿಂಗೆ ಗಾರ ಒಂದು ಮಾಡ್ಸಿದ್ವಿ, ಹಿಂದ್ಗಡೆ ಒಂದು ಸ್ವಲ್ಪ ಶೀಟ್ ಹಾಕ್ಸಿದ್ವಿ
ಗಾರೆ ಒಂದು ಮಾಡಿಸಿದ್ದೀರ ಅಷ್ಟೇ. ಹ್ಞೂ ಹ್ಞೂ ಹಿಂದ್ಗಡೆ ಸೀಟ್ ಹಾಕ್ಸಿರೋದು ಹೊಸ್ದಾಗಿರೋದು, ಇನ್ನೆಲ್ಲ ಹೇಗಿತ್ತೋ ಹಾಗೇ ಇದೆ.
ಹೊಸ್ದಾಗಿ. ಇದೆಲ್ಲ. ಹಾಂ
ಹ್ಞೂ ಐವತ್ತೆರಡು ವರ್ಷದ ಮನೆ ಇದು, ಆಗ ಅನ್ಸೋದೇ ಇಲ್ಲ.
ಹಾಂ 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 ಹಾಂ,
ಪೇಂಟ್ ಮಾಡಿಸಿದ್ದೀರ ನೀಟಾಗಿ. ನಂಗೆ ಇನ್ನೊಂದು ಸರಿ ರೇಷ್ಮೆ ಗೂಡು ಹಾಕಿದಾಗ ಪೂರ್ಣಿಮನ್ಗೆ ಹೇಳಿ, ನಾನು ಬಂದು ವೀಡಿಯೋ ಮಾಡ್ತೀನಿ.
ಆಯಿತು, ಹಾಂ, ಆಯ್ತು ಆಯಿತು ಆಯಿತು ಆಯ್ತು.
ಹಾಂ, thanks ರಣ್ಣ. ನೋಡಿ, ಹೆಂಚು ಅವೆಲ್ಲ ಯಾವುದು ಏನೂ ಹಾಕ್ಸಿಲ್ವಂತೆ. ಎಂಟು ಸಾವಿರಕ್ಕೆ ಆವಾಗ ಐವತ್ತೆರಡು ವರ್ಷದ ಹಿಂದೆ.
ಈ ಕಂಪು ಕಪ್ಪಾಗಿರೋದು ಯಾಕೆ? ಇಲ್ಲಿ ದನಿನ ಸಾರು, ದನ, ಎಮ್ಮೆ, ಆಡು, ಮೇಕೆಗಳು ಇಲ್ಲಿ.
ಹಾಂ, ಓ ಇಲ್ಲೆಲ್ಲ. ಹಾಂ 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 ಹಾಂ.
ಅತ್ತಾಗ ಅಡುಗೆ ಮನೆ ಮಾಡ್ಕೊಂಡಿದ್ವಿ. ಇಲ್ಲೊಂದು ಒಲೆ ಇತ್ತು, ಇಲ್ಲೊಂದು ಒಲೆಯಿಂದ ಇದೆಲ್ಲ ಕಪ್ಪಾಗಿರೋದು ನಮಗೆ.
ಓ, ಒಲೆ ಹಾಕಿರೋದ್ರಿಂದ ಕಪ್ಪಾಗಿದೆ.
ಹಾಂ, ಆಮೇಲೆ ಹೊಗೆ ಹಾಕೋದು ನಾವು ದನಿಗೆ, ಸೊಳ್ಳೆಗೆ.
ಹ್ಞೂ, ಸೊಳ್ಳೆಗೆ ದನಕ್ಕೆ ಹೊಗೆ ಹಾಕ್ತಾರೆ, ಅದಕ್ಕೆ ಹೆಂಚೆಲ್ಲ ಕಪ್ಪಾಗಿರೋದು ಅಂತ ಹೇಳ್ತಿದ್ದಾರೆ.
ಹಾಂ, ಸೊಳ್ಳೆಗೆ ಹೊಗೆ ಹಾಕ್ತಿದ್ದೆ. ಇದೆಲ್ಲ ಕಪ್ಪಾಗಿರೋದು. ಹಾಂ, ಬೆಂಕಿ ಎಲ್ಲ ಕಪ್ಪಾಗಿರೋದು ಅದು.
ಹ್ಞೂ ಹ್ಞೂ ನೋಡಿ, ಎಂಟು ವರ್ಷದ ಹಿಂದೆ, ಯ ಅಯ್ಯೋ ಐವತ್ತೆರಡು ವರ್ಷದ ಹಿಂದೆ, ಐವತ್ತು ಐವತ್ತೆರಡು ವರ್ಷದ ಹಿಂದೆ ಬರೀ ಎಂಟು ಸಾವಿರ ಆಗಿತ್ತಂತೆ ನೋಡಿ. ಅಲ್ಲಿ ಮೇಲೆ ಅಟ್ಟ, ಅಟ್ಟದ ಮೇಲೆ ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ, ಏಣಿ ಹಾಕ್ಕೊಳ್ತಾರೆ ಅನ್ಸುತ್ತೆ. ಅವಳನ್ನ ಎಬ್ಸೋದಕ್ಕೆ ಆಗಲೇ ಜನ ಬಂದರು. ಅವಳು ಮಲಗ್ದಾಗ ಮೂರು ಗಂಟೆ, ಮೂರು ಗಂಟೆವರೆಗೂ ನಮ್ಮ ಜೊತೇಲಿ ಎಚ್ಚರ ಇದ್ಲು.
ನೋಡಿ, ನಾನು ಅಂತಿದ್ದೀನಿ, ನಮ್ಮ ಬೆಂಗಳೂರಲ್ಲಿ ನಂಗೆ ಇರೋಷ್ಟು ಮನೆಯದ್ದೇ ಜಾಗ ಕೊಟ್ಬಿಡ್ರಿ, ಇಲ್ಲೆಲ್ಲಾದರೂ ಒಂದು ಮೂಲೆಯಲ್ಲಿ ಕಟ್ಕೊಂಡು ಬಂದ್ಬಿಡ್ತೀನಿ ಅಂತಿದ್ದೀನಿ. ಪೂರ್ಣಿಮಾ, ಏನು ಪೂರ್ಣಿಮಾ?
ಹಾಂ, ಖಂಡಿತ ಬನ್ನಿ.
ಖಂಡಿತ ಬರಲ್ಲ?
ಖಂಡಿತ ಬನ್ನಿ, ನಿಮ್ಗೆ ಯಾವ ಜಾಗ ಬೇಕೋ ಅಲ್ಲಿ ಕಟ್ಕೊಳ್ಳಿ.
ನೋಡಿ, ಯಾವ ಕಡೆ ಬೇಕೋ ಆ ಕಡೆ ಕಟ್ಕೊಳ್ಳಿ ಅಂತಾಳೆ ನೋಡ್ರಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ, ಒಂದು ಪಪ್ಪಾಯ ಕಿತ್ಕೊಂಡು ಒಂಚೂರು ಸಾರು ಮಾಡಿಕೊಂಡ್ರು ಮುಗ್ದೋಗುತ್ತೆ, ಒಂಚೂರು ನುಗ್ಗೆ ಸೊಪ್ಪು ಕಿತ್ಕೊಂಡು ಸಾರು ಮಾಡಿಕೊಂಡ್ರು ಮುಗ್ದೋಗುತ್ತೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನನಗೆ. ಬೆಳಗ್ಗೆನೇ ರೆಡಿ ಆದ್ವು, ರೆಡಿಯಾಗಿ ಹೋಮ್ ಟೂರ್ ಮಾಡ್ತಾಯಿದ್ದೀನಿ. ನನಗೆ ನನ್ನದೇ ಮನೆ ಅನ್ನೋ ಥರ ಅಷ್ಟು ಖುಷಿ ಆಗ್ತಿದೆ ನನಗೆ.